ಚಳಿಗಾಲ ಸ್ಟಾರ್ಟ್ ಆಗುವಾಗ ನಾವು ಎಳ್ಳನ್ನು ಜಾಸ್ತಿಯಾಗಿ ಬಳಸ್ತೇವೆ ಹಾಗೂ ಬಳಸಲೇಬೇಕು. ಎಳ್ಳು ಹಾಗೂ ಶೇಂಗವನ್ನು ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ಅನೇಕ ಲಾಭಗಳು ನಮ್ಮ ಶರೀರಕ್ಕೆ ಆಗುತ್ತೆ. ಸೊ ಚಳಿಗಾಲದಲ್ಲಿ ಎಳ್ಳನ್ನು ನಾವು ಯಾಕೆ ತಿನ್ನಬೇಕು ಅಂತಂದರೆ ನಮ್ಮ ದೇಹವನ್ನು ಬೆಚ್ಚಗಿಡಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಚಳಿಗಾಲದಲ್ಲಿ ಆಗುವಂತಹ ರೋಗಗಳಾಗಿರಬಹುದು ಅಥವಾ ಇನ್ಫೆಕ್ಷನ್ ವಿರುದ್ಧ ಹೋರಾಡಲಿಕ್ಕೆ ಈ ಶೇಂಗಾ ಹಾಗೂ ಎಳ್ಳು ಬಹಳ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಮಂಡಿ ನೋವಾಗಿರ್ಬೋದು ಅಥವಾ ಮೂಳೆ ಮೂಳೆಗಳಲ್ಲಿ ನೋವಾಗಿರೋದಾಗಿರ್ಬೋದು, ಮಾಂಸಖಂಡಗಳಲ್ಲಿ ನೋವಾಗಿರೋದು ಅದೆಲ್ಲ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನನ್ನು ಚೆನ್ನಾಗಿ ಮಾಡುತ್ತೆ. ಇದರಲ್ಲಿ ಮ್ಯಾಗ್ನೀಷಿಯಮ್, ಐರನ್ ಎಲ್ಲ ಜಾಸ್ತಿ ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ಹಿಮೋಗ್ಲೋಬಿನನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ, ರಕ್ತವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳಿಗೆ ಒಳ್ಳೆಯದು. ಹಾಗೆ ಇದು ದೇಹದಲ್ಲಿರುವಂತಹ ವಾತದೋಷವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಜಾಯಿಂಟ್ಸ್ಗಳಲ್ಲಿ ಆಗುವಂತಹ ನೋವಾಗಿರ್ಬೋದು, ಆರ್ಥರೈಟಿಸ್ ಅಂತ ನೋವಾಗಿರ್ಬೋದು, ಅದೆಲ್ಲವನ್ನು ಕಡಿಮೆ ಮಾಡಿಬಿಟ್ಟು ಜಾಯಿಂಟ್ಸ್ಗಳಿಗೆ, ಮೂಳೆಗಳಿಗೆ ತಾಕತ್ತು ಕೊಡುತ್ತೆ, ಹೆಲ್ದಿ ಮಾಡುತ್ತೆ. ಹಾಗೆ ಶಕ್ತಿ ತುಂಬತ್ತೆ, ಜೀವ ತುಂಬತ್ತೆ, ಇಮ್ಯುನಿಟಿಯನ್ನು ಕೂಡ ಇದು ಬಿಲ್ಡ್ ಮಾಡುತ್ತೆ. ಕೂದಲಿಗೆ ಸಂಬಂಧಪಟ್ಟಂತಹ ಎಲ್ಲ ತೊಂದರೆಯನ್ನು ನಿವಾರಿಸಲಿಕ್ಕೆ ಈ ಶೇಂಗಾ ಹಾಗೂ ಎಳ್ಳು ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ವಯಸ್ಸಿಗಿಂತ ಮುಂಚೆನೇ ಬಿಳಿ ಕೂದಲೆಲ್ಲ ಆಗ್ತಾ ಇರುತ್ತೆ, ಅದೆಲ್ಲ ಕಡಿಮೆ ಮಾಡಲಿಕ್ಕೆ ಈ ಎಳ್ಳು ಬಹಳ ಒಳ್ಳೆಯದಾಗಿರುತ್ತೆ. ಮೆಮೊರಿ ಪವರನ್ನು ಅಥವಾ ಬುದ್ಧಿಶಕ್ತಿಯನ್ನು, ಜ್ಞಾಪಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡಲಿಕ್ಕೆ ನೀವು ಏನೇನೋ ಮೆಡಿಸಿನ್ಗಳನ್ನು ಮಕ್ಕಳಿಗೆ ಕೊಡ್ತಾ ಇರ್ತೀರಿ. ಅದರ ಬದಲು ನೀವು ಎಳ್ಳನ್ನು ಮಕ್ಕಳಿಗೆ ಕೊಡೋದ್ರಿಂದ ಅವರ ಜ್ಞಾಪಕ ಶಕ್ತಿಯು ಕೂಡ ಹೆಚ್ಚಾಗುತ್ತೆ. ಹಲ್ಲುಗಳಿಗೂ ಸಹ ಎಳ್ಳು ಬಹಳ ಒಳ್ಳೆಯದಾಗಿರುತ್ತೆ, ಸ್ಟ್ರಾಂಗ್ ಮಾಡುತ್ತೆ. ನಮ್ಮ ಇಡೀ ದೇಹವನ್ನು ಸದೃಢ ಮಾಡಲಿಕ್ಕೆ ಹಾಗೆ ಬಲಪಡಿಸಲಿಕ್ಕೆ ಈ ಶೇಂಗಾ ಹಾಗೂ ಎಳ್ಳು ಬಹಳ ಒಳ್ಳೆಯದಾಗಿರುತ್ತೆ. ಅದಲ್ಲದೆ ಶೇಂಗಾದಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಹಾಗೆ ವಿಟಮಿನ್ಸು, ಮಿನರಲ್ಸ್ಗಳು ಹೇರಳವಾಗಿರೋದ್ರಿಂದ ಹಾರ್ಟ್ಗೆ ತುಂಬ ಒಳ್ಳೆಯದು. ಫೈಬರ್ ಇದರಲ್ಲಿ ಜಾಸ್ತಿ ಇರೋದ್ರಿಂದ ಡೈಜೆಷನ್ ಚೆನ್ನಾಗಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಕೂದಲು ಕೂಡ ಸೊಂಪಾಗಿ ಬೆಳೀಲಿಕ್ಕೆ ಹೆಲ್ಪ್ ಮಾಡುತ್ತೆ. ಡಿಪ್ರೆಷನನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಅದಲ್ಲದೆ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಅದ್ಭುತವಾದಂತಹ ಈ ಬೀಜ ಅಂತ ಹೇಳ್ಬೋದು. ಎಳ್ಳು ಹಾಗೂ ಶೇಂಗಾದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿರುತ್ತೆ, ಜಾಸ್ತಿ ಇರುತ್ತೆ. ಹಾಗಾಗಿ ಕ್ಯಾನ್ಸರನ್ನು ಕೂಡ ಇದು ಪ್ರಿವೆಂಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ವ ಎಷ್ಟೆಲ್ಲ ಬೆನಿಫಿಟ್ಸು ನಮಗೆ ಶೇಂಗಾ ಹಾಗೂ ಎಳ್ಳನ್ನು ಬಳಸೋದ್ರಿಂದ ಇರುತ್ತೆ ಅಂತ. ಸೊ ಎಳ್ಳಿನಲ್ಲಿಯೂ ಕೂಡ ಎರಡು ಪ್ರಕಾರ ಇರುತ್ತೆ, ಬಿಳಿ ಎಳ್ಳು ಹಾಗೂ ಕಪ್ಪು ಎಳ್ಳು. ಕಪ್ಪು ಎಳ್ಳು ತುಂಬ ಒಳ್ಳೆಯದಾಗಿರುತ್ತೆ, ನೀವು ಬಿಳಿ ಎಳ್ಳನ್ನು ಕೂಡ ಬಳಸ್ಕೊಳ್ಬಹುದು. ಹಾಗೆ ಈ ಚಳಿಗಾಲದಲ್ಲಿ ಎಳ್ಳನ್ನು ಜಾಸ್ತಿಯಾಗಿ ನೀವು ಬಳಕೆ ಮಾಡ್ಕೊಳ್ಳೋದ್ರಿಂದ, ಅದ್ರ ಜೊತೆಗೆ ಬೆಲ್ಲವನ್ನು ಕೂಡ ಬಳಕೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ದೇಹ ಬಲಗೊಳ್ಳುತ್ತೆ, ಸದೃಢ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಶೇಂಗಾ, ಎಳ್ಳು ಹಾಗೂ ಬೆಲ್ಲವನ್ನು ಬಳಸ್ಕೊಂಡು ಲಡ್ಡುಗಳನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎರಡು ಕಪ್ನಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಹಾಗೆ ಕಪ್ಪೆಳ್ಳು ಎರಡನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿರೋದು. ಹಾಗೆ ಎರಡು ಕಪ್ನಷ್ಟು ಶೇಂಗಾ ಬೀಜವನ್ನು ತೆಗೆದುಕೊಂಡಿದ್ದೀನಿ. ಮೊದಲು ಶೇಂಗಾ ಬೀಜವನ್ನು ನಾವು ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿದ್ಬಿಟ್ಟು ಇದರ ಸಿಪ್ಪೆಯನ್ನು ಬಿಡಿಸ್ಕೊಳ್ಳೋಣ. ಹಾಗೆ ಇದನ್ನು ತಣ್ಣಗೆ ಮಾಡಿಬಿಟ್ಟು ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಎರಡು ಕಪ್ನಷ್ಟು ಎಳ್ಳು ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಹಾಗೆ ತಣ್ಣಗಾದ ನಂತರ ಇದನ್ನು ಕೂಡ ಮಿಕ್ಸಿಲಿ ಹಾಕ್ಬಿಟ್ಟು ಪೌಡರ್ ಮಾಡ್ಕೊಳ್ಳೋಣ. ಪಾತ್ರೆಯಲ್ಲಿ ಎರಡು ಕಪ್ನಷ್ಟು ನಾನು ಬೆಲ್ಲವನ್ನು ಹಾಕಿಬಿಟ್ಟು ಹಾಗೆ ಒಂದು ಚಮಚದಷ್ಟು ನೀರು ಸೇರಿಸ್ಕೊಂಡು ಪಾಕ ತಯಾರಿಸ್ಕೊಳ್ಳಿ. ಪಾಕ ತಯಾರಿಸ್ಬಿಟ್ಟು ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ಬೋದು. ಆಮೇಲೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಆಮೇಲೆ ಲಡ್ಡುಗಳನ್ನು ನೀವು ಕಟ್ಕೋಬೋದು. ಸೊ ನಾನಿಲ್ಲಿ ಸ್ವಲ್ಪ ತೆಳು ಬೆಲ್ಲವನ್ನು ಎಕ್ಸ್ಟ್ರಾ ಸೇರಿಸ್ಕೊಂಡು ಲಡ್ಡುಗಳನ್ನು ಕಟ್ಕೊಂಡಿದ್ದೀನಿ. ಈ ಥರ ನೀವು ಉಂಡೆಗಳನ್ನು ಮಾಡಿಕೊಂಡು ತೆಗೆದುಕೊಳ್ಬೋದು, ಅಥವಾ ಚಿಕ್ಕಿಗಳನ್ನು ಕೂಡ ನೀವು ಮಾಡಿಬಿಟ್ಟು ತೆಗೆದುಕೊಳ್ಬೋದು. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡಿಕೊಂಡು, ಅಥವಾ ನಿಮ್ಗೆ ಯಾವ ಇದಲ್ಲದೆ ನೀವು ಯಾವ ರೆಸಿಪಿ ಮಾಡಬೇಕಾದ್ರೂ ಮಾಡಿಕೊಂಡು ತಿನ್ಬೋದು. ಒಟ್ಟಿನಲ್ಲಿ ಚಳಿಗಾಲದಲ್ಲಿ ಎಳ್ಳನ್ನು ಹಾಗೆ ಶೇಂಗಾವನ್ನು ನೀವು ತೆಗೆದುಕೊಳ್ಳಿ. ಇದು ನಿಮ್ಮ ದೇಹವನ್ನು ಬಲಿಷ್ಠಗೊಳಿಸೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಮನೇಲಿರುವಂಥ ಎಲ್ಲರೂ ಕೂಡ ಇದನ್ನು ತೆಗೆದುಕೊಳ್ಬೋದು. ಯಾರಿಗೆಲ್ಲ ದೇಹದಲ್ಲಿ ಪಿತ್ತ ಜಾಸ್ತಿ ಇರುತ್ತೋ, ಹೀಟ್ ಬಾಡಿ ಇರುತ್ತೋ ಅಂಥವರು ಎಳ್ಳನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ಸೊ ಸ್ನೇಹಿತರೆ, ಇವತ್ತಿನ ಈ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.